ಆಯ್ಕೆ, ಬೂತ್ ಸಮಿತಿ ಆಯ್ಕೆ ಆದಮೇಲೆ ಮಂಡಲ ಅಧ್ಯಕ್ಷರ ಆಯ್ಕೆ, ಮಂಡಲ ಅಧ್ಯಕ್ಷರ ಆಯ್ಕೆ ಆದಮೇಲೆ ಜಿಲ್ಲಾ ಅಧ್ಯಕ್ಷರ ಆಯ್ಕೆ ಪ್ರಾರಂಭ ಆಯಿತು. ಅದೇ ರೀತಿ ಈಗಾಗಲೇ ಮೊದಲನೇ ಹಂತದಲ್ಲಿ ಇಪ್ಪತ್ತ್ಮೂರು ಜಿಲ್ಲೆಗಳ ಅಧ್ಯಕ್ಷರ ಘೋಷಣೆ ಆಗಿದೆ. ಎರಡನೇ ಹಂತದಲ್ಲಿ ಈಗಾಗಲೇ ಬಾಕಿ ಉಳಿದಿರ್ತಕ್ಕಂಥ ಜಿಲ್ಲಾಧ್ಯಕ್ಷರ ಆಯ್ಕೆಗಳನ್ನು ಪ್ರಕ್ರಿಯೆ ಮುಗಿಸಬೇಕು ಅನ್ನೋ ದೃಷ್ಟಿಯಿಂದ ದೆಹಲಿಯಿಂದ ಸೂಚನೆ ಬಂದ ಮೇಲೆ ಈಗಾಗಲೇ ಇವತ್ತು ವಿಜಯಪುರ ಜಿಲ್ಲೆಯ ಮಂಡಲ ಅಧ್ಯಕ್ಷರ ಆಯ್ಕೆಗಳು ಮುಗಿದಿತ್ತು. ಆ ದೃಷ್ಟಿಯಿಂದ ಮಂಡಲ ಅಧ್ಯಕ್ಷರ ಅಭಿಪ್ರಾಯವನ್ನು ಕೇಳಿ ಜಿಲ್ಲಾ ಅಧ್ಯಕ್ಷರ ಅಭಿ ಜಿಲ್ಲಾ ಅಧ್ಯಕ್ಷರ ಅಭಿಪ್ರಾಯ ಮತ್ತು ಜಿಲ್ಲಾ ಕೋರ್ ಕಮಿಟಿ ಅಭಿಪ್ರಾಯವನ್ನು ಕೇಳಿ ಎಂಟು ನಾಮಪತ್ರಗಳು ಸ್ವೀಕೃತಗೊಂಡಿತ್ತಿದೆ. ಇಲ್ಲಿನ ಚುನಾವಣಾಧಿಕಾರಿಯಾಗಿ ಶ್ರೀಯುತ ಶಂಕರ್ ಪಾಟೀಲ್ ಮುನೇನಕೊಪ್ಪರವರು, ಮಾಜಿ ಸಚಿವರು, ಚುನಾವಣಾಧಿಕಾರಿಗಳು. ನಾನು ಅಬ್ಸರ್ವರ್ ಆಗಿ ಬಂದಿದ್ದೆ. ವಿವೇಕಾನಂದ ಡಬ್ಬಿರವರು ಸಹ ಚುನಾವಣಾಧಿಕಾರಿಗಳೇ ಈ ಜಿಲ್ಲೆಯ ಚುನಾವಣಾ ಪ್ರಕ್ರಿಯೆಯನ್ನು ಮುಗಿಸಿದರು. ಹಂಗಾಗಿ ಇವತ್ತು ಹಾಲಿ ಇದ್ದಂಥ ಅಧ್ಯಕ್ಷಗಳು ಸಕ್ರಿಯವಾಗಿ ಐದು ವರ್ಷ ಕೆಲಸ ಮಾಡಿ ಮತ್ತು ಅವರ ಅಭಿಪ್ರಾಯ, ಇಲ್ಲಿನ ಕೋರ್ ಕಮಿಟಿ ಅಭಿಪ್ರಾಯ ಮತ್ತು ತಾಲೂಕು ಅಧ್ಯಕ್ಷರ ಅಭಿಪ್ರಾಯದ ಮೇರೆಗೆ ಮುದ್ದೇಬಿಹಾಳದ ಶ್ರೀಯುತ ಬಬಲೇಶ್ವರ ಕ್ಷೇತ್ರದ ಮಾಜಿ ಇವರು ಹಾಲಿ ರೈತ ಮೋರ್ಚಾ ಅಧ್ಯಕ್ಷರಾಗಿರ್ತಕ್ಕಂಥ ಶ್ರೀಯುತ ಗುರುಲಿಂಗಪ್ಪ ಗುಂಡಪ್ಪ ಅಂಗಡಿಯವರನ್ನ ಮುಂದಿನ ಮೂರು ವರ್ಷಗಳ ಅವಧಿಗೆ ವಿಜಯಪುರ ಜಿಲ್ಲೆಯ ನೂತನ ಅಧ್ಯಕ್ಷರಾಗಿ ಕೆಲಸ ಮಾಡಲಿಕ್ಕೆ ಪಾರ್ಟಿ ಅವರಿಗೆ ತೀರ್ಮಾನ ಮಾಡಿ ಇವತ್ತು ಅಧಿಕೃತವಾಗಿ ಘೋಷಣೆ ಮಾಡಿದೆ. ಈ ಜೊತೆಯಲ್ಲಿ ಕಳೆದ ಐದು ವರ್ಷಗಳ ಕಾಲ ಕೆಲಸ ಮಾಡಿದಂಥ ಶ್ರೀಯುತ ಆರ್ ಎಸ್ ಪಾಟೀಲ್ ಕೊಚಬಾಳ್ರವರು ಸರ್ ಸಕ್ರಿಯವಾಗಿ ಕೆಲಸ ಮಾಡಿದ್ದಾರೆ. ನಾನು ನನ್ನ ಅವಧಿನಲ್ಲಿ ಅವರು, ನಾನು ಜನರಲ್ ಸೆಕ್ರೆಟರಿ ಆಗಿದೆ, ಅವರು ಅಧ್ಯಕ್ಷರಾಗಿ ಕೆಲಸ ಮಾಡಿದ್ದಾರೆ. ಅವರ ಸಹಕಾರ ಮುಂದಿನ ದಿನಗಳ ಹೆಚ್ಚಿಗೆ ಇರುತ್ತೆ ಅನ್ನೋ ದೃಷ್ಟಿಯಿಂದ ಮತ್ತು ಎಲ್ಲರನ್ನೂ ಸಹಮತದೊಂದಿಗೆ ತೆಗೆದುಕೊಳ್ಬೇಕನ್ನೋ ದೃಷ್ಟಿಯಿಂದ ಎಲ್ಲರ ಅಭಿಪ್ರಾಯ, ಹಾಲಿ ಸಂಸದರು, ಶಾಸಕರು, ಮಾಜಿ ಶಾಸಕರ ಅಭಿಪ್ರಾಯದ ಮೇರೆಗೆ ಅಧಿಕೃತವಾಗಿ ಚುನಾವಣೆಯನ್ನು ಘೋಷಣೆ ಮಾಡುತ್ತೆ.
ಈಗ ಹಾಲಿ ಶಾಸಕರೇ ನಿನ್ನೆ ಅಧ್ಯಕ್ಷ, ಜಿಲ್ಲಾಧ್ಯಕ್ಷ ಹೊಸದಾಗಿ ಆಯ್ಕೆ ಆಗಿರೋದು ಮತ್ತೆ ಮತ್ತೆ ಯತ್ನಾಳ್ ಅವರು ಹೇಳಿದ್ರು, ಅವ್ರು ಯಾರು ಅನ್ನೋದೇ ನಂಗೆ ಗೊತ್ತಿಲ್ಲ ಅಂತ. ಇದಕ್ಕೆಲ್ಲಾದ್ರೂ ನಿಮ್ಮ ಒಮ್ಮತ ಅಲ್ಲಿ ಮೂಡಿಲ್ವಾ ಅಥವಾ ನೀವು ಅವ್ರ ಸಂಪರ್ಕ ಮಾಡಿಲ್ವಾ?
ಇವತ್ತು ಬೆಳಿಗ್ಗೆ ನಾವು ಫ್ಲೈಟ್ ನಿನ್ನೆ ರಾಜ್ಯ ನಮ್ಮ ಜಿಲ್ಲಾ ಚುನಾವಣಾಧಿಕಾರಿ ಆಗಿರ್ತಕ್ಕಂಥ ಶಂಕರ್ ಪಾಟೀಲ್ ಮುನೇನಕೊಪ್ಪರು ಅವ್ರಿಗೆ ಫೋನ್ ಮಾಡಿದ್ರು, ಫೋನ್ ರಿಸೀವ್ ಮಾಡಿರಲಿಲ್ಲ ಅವರು. ಇವತ್ತು ಬೆಳಿಗ್ಗೆ ಅವ್ರು ಟ್ರೈ ಮಾಡಿದ್ರೆ ನಾವು ಫ್ಲೈಟಲ್ಲಿ ಇದ್ದಿದ್ದರಿಂದ ಅವ್ರಿಗೆ ಲೈನ್ ಸಿಕ್ಕಿಲ್ಲ. ಬೆಳಗಾಮಲ್ಲಿ ಇಳಿದ ತಕ್ಷಣ ಅವರೇ ಇವ್ರ ಕಾಲ್ಗೆ ಕಾಲ್ ಮಾಡಿದ್ರು, ಇಲ್ಲ ನಾವೀಗ ಚುನಾವಣೆ ವಿಜಯ ವಿಜಯಪುರ ಜಿಲ್ಲೆ ಚುನಾವಣೆ ಪ್ರಕ್ರಿಯೆ ಮಾಡ್ಲಿಕ್ಕೆ ಬಂದು ನಮ್ಮ ಜೊತೆ ಅಬ್ಸರ್ವರ್ ಅಶ್ವತ್ಥನಾರಾಯಣ ಅವರು ಬಂದಿದ್ದಾರೆ, ನೀವು ಎಲ್ಲಿದ್ದೀರ ಅಂತ ಕೇಳಿ ನಾನೆಲ್ಲ ಹೊರಗಡೆ ಹೊರಟಿದ್ದೀನಿ, ಮುಗಿಸಿ ನೀವು. ಆಮೇಲೆ ಒಂದು ತಿಳ್ಕೊಂಡು ಇದುವರೆಗೂ ನಾನು ನಲವತ್ತು ವರ್ಷದಿಂದ ನೋಡ್ಕೊಂಡ್ಬಂದಿದ್ದೆ. ಅವರು ನಮ್ಮ ಪಕ್ಷಕ್ಕೆ ಬಂದಾಗಲಿಂದನೂ ಸಂಘಟನಾತ್ಮಕ ವಿಷಯದಲ್ಲಿ ಯಾವತ್ತೂ ಸಹ ಅವರು ತಮ್ಮದು ಅಸಮಾಧಾನವಾಗಲಿ ಮತ್ತೊಂದಲ್ಲಿ ವ್ಯಕ್ತಪಡಿಸಿಲ್ಲ. ಯಾರೇ ಜಿಲ್ಲಾಧ್ಯಕ್ಷರಾಗಲಿ, ಯಾರೇ ತಾಲೂಕು ಅಧ್ಯಕ್ಷರೇ ಅವ್ರ ಜೊತೆ ಕೆಲಸ ಮಾಡ್ಕೊಂಡ್ ಬಂದಿರತಕ್ಕಂಥದ್ದು ಪ್ರಕ್ರಿಯೆಯಲ್ಲಿ ತೊಡಗಿರ್ತಕ್ಕಂಥ ನೋಡಿದೆ. ಅವ್ರ ವೈಯಕ್ತಿಕ ಭಿನ್ನಾಭಿಪ್ರಾಯಗಳ ಬೇರೆ ಇರೋದು, ಸಂಘಟನಾತ್ಮಕ ವಿಷಯದಲ್ಲಿ ಸಂಘಟನೆ ಜೊತೆ ನಿಂತಿರ್ತಕ್ಕಂಥ ನಿದರ್ಶನ ನನಗೆ.
ಕಾರ್ಯಕರ್ತರಿಗೆ ಇರಿಸು ಈಗಲ್ಲ, ಬಿಜೆಪಿ ಜಿಲ್ಲಾ ಕಾರ್ಯಕರ್ತರಿಗೆ ಏನಾಗಿದೆ ಅಂತಂದ್ರೆ, ಮುಂಚೆಯಿಂದ ಕೂಡ ಏನು ಅಂತಂದ್ರೆ ಏನು ಒಮ್ಮತ ನಾಯಕರಿಲ್ಲ, ಇದು ಎಲ್ಲರೂ ಮೊದಲಿಂದನೂ ಎಲ್ಲರಿಗೂ ಕಾಡ್ತಾ ಇದೆ ಕಾರ್ಯಕರ್ತರು. ಈಗಲೂ ಕೂಡ ಜಿಲ್ಲಾಧ್ಯಕ್ಷ ಆದ್ಮೇಲೆ ಈಗಲಾದ್ರೂ ಸರಿದೂಗಿಸ್ತಾರೆ ಅನ್ನೋ ಒಂದು ಆಸೆ ಇಟ್ಕೊಂಡಿದ್ರು. ಮತ್ತು ಈಗ ಒಂದ್ ಸೈಡ್ ಆಯ್ತಾ, ಒಂದ್ ಪಾರ್ಟಿಗೆ ಆಯ್ತು, ಇಲ್ಲ ಅವ್ರ ಪರವಾಗಿ ಆಯ್ತು, ಇವ್ರ ಪರವಾಗಿ ಆಯ್ತು, ಇದೇ ಮಾತುಗಳು ಕೇಳಿದ್ರು.
ಇದು ನಾಳೆ ಗೊಂದಲಕ್ಕೆ ಒಳಗಾಗ್ಬೋದು.
ಇಲ್ಲ, ಹಾಲಿ ಅಧ್ಯಕ್ಷರು ಯಾರ ಪರವಾಗೂ ಇರಲಿಲ್ಲ. ಈಗ ಆಗಿರ್ತಕ್ಕಂಥ ಅಧ್ಯಕ್ಷರು ಯಾರ ಪರವೂ ಇಲ್ಲ, ಸಂಘಟನೆ ಪರವಾಗಿದ್ದಾರೆ. ಈಗ ನಾನು ಅಧ್ಯಕ್ಷ ಆದಾಗ ಇನ್ನೊಬ್ರು ಇನ್ನೊಂದು ರೀತಿ ತಿಳ್ಕೊಬೋದು. ಈಗ ನಾನು ಜಿಲ್ಲಾಧ್ಯಕ್ಷ ಕೆಲಸ ಮಾಡಿದ್ದೀನಿ, ನಾವೆಲ್ಲ ಅನಂತಕುಮಾರ್ ಗುಂಪು ಅಂತ ತಿಳ್ಕೊಂಡಿರೋ. ಅನಂತಕುಮಾರ್ ಬೆಂಗಳೂರಲ್ಲಿ ಅದಕ್ಕೆ ನಾವು ಅನಂತಕುಮಾರ್ ಜೊತೆಲಿ ಇರ್ತಿದ್ದೋ, ಶಿವಮೊಗ್ಗದಲ್ಲಿದ್ದು ನಾವು ಯಡಿಯೂರಪ್ಪನವ್ರ ಜೊತೆ ಇರ್ತೀವಿ. ಅದನ್ನು ಗುಂಪು ಅಂತ ಬೇರೆ ರೀತಿ ವ್ಯಾಖ್ಯಾನ ಮಾಡೋದು ಬೇಡ. ಇವತ್ತು ಹಾಲಿ ಅಧ್ಯಕ್ಷರಾಗಿರೋರು ಯಾರು ಗುಂಪು ಇಲ್ಲ, ಅವರು ಸಂಘಟನೆಯಿಂದ ಬಂದಿರತಕ್ಕಂಥವ್ರು. ಈ ರೈತ ಮೋರ್ಚಾ ಅಧ್ಯಕ್ಷ ಕೆಲಸ ಮಾಡಿದ್ದಾರೆ, ಪ್ರಕೋಷ್ಠ ಅಧ್ಯಕ್ಷ ಕೆಲಸ ಮಾಡಿದ್ದಾರೆ. ಹಂಗಾಗಿ ಅವ್ರಿಗೆ ಜವಾಬ್ದಾರಿನ ಕೊಟ್ಟಿದ್ದಾರೆ. ಅವ್ರೇನು ಯಾರ ಪರ ಏನೂ ಇಲ್ಲ, ಯಾರ ವಿರೋಧ ಏನೂ ಇಲ್ಲ. ಸಂಘಟನೆಯಲ್ಲಿ ಎಲ್ಲರೂ ಒಟ್ಟಿಗೆ ತೊಗೊಂಡೋಗ್ತಾರೆ ಅಂತಕ್ಕಂಥ ವಿಶ್ವಾಸ.
ಸರ್, ಈಗ ವಿಜಯೇಂದ್ರ ಅವರು ಮತ್ತೆ ರಾಜ್ಯಾಧ್ಯಕ್ಷ ಆಗೋದ್ರೊಂದಿಗೆ ತಮ್ಮ ಬಣದವ್ರನ್ನ ಜಿಲ್ಲಾಧ್ಯಕ್ಷರನ್ನಾಗಿ ಬೇರೆ ಬೇರೆ ನೇಮಕ ಮಾಡ್ತಿದ್ದಾರೆ.
ಇಲ್ಲ ನೋಡಿ, ನಾನು ರಾಜ್ಯ ಚುನಾವಣಾಧಿಕಾರಿ ಕೆಲಸ ಮಾಡಿದ್ದು ಕಳೆದ ಬಾರಿ. ಆಗ ನಳಿನ್ ಕುಮಾರ್ ಕಟೀಲ್ ಅವರು ರಾಜ್ಯ ಅಧ್ಯಕ್ಷರಾಗಿ ಕೆಲಸ ಮಾಡಿದ್ರು. ಅಲ್ಲಿ ಯಾವತ್ತು ರಾಜ್ಯ ಅಧ್ಯಕ್ಷರುಗಳ ಅವರ ಫೇವರ್ ಆಗಿ ಮಾಡಿರ್ತಕ್ಕಂಥದ್ದಿಲ್ಲ. ಉದಾಹರಣೆಗೆ ಶಿಕಾರಿಪುರದ ಶಾಸಕರು ಯಾರು? ಮಾನ್ಯ ಶ್ರೀ ಬಿ ವೈ ವಿಜಯೇಂದ್ರ. ಈಗ ಅವರು ರಾಜ್ಯ ಅಧ್ಯಕ್ಷ ಆಗಿದ್ದಾರೆ. ಶಿಕಾರಿಪುರದಲ್ಲಿ ಯಾರು ತಾಲೂಕು ಅಧ್ಯಕ್ಷ ಆಗಬೇಕು ಅನ್ನೋದು ವಿಜಯೇಂದ್ರ ಅವರು ತೀರ್ಮಾನ ಮಾಡಲ್ಲ, ಆ ತಾಲೂಕಿನ ಸಂಘಟನೆ ತೀರ್ಮಾನ ಮಾಡೋದು. ಇದು ನಮ್ಮ ಪಾರ್ಟಿಯಲ್ಲಿ ನಡ್ಕೊಂಡ್ಬಂದಿರತಕ್ಕಂಥ ಪ್ರಕ್ರಿಯೆ. ಯಡಿಯೂರಪ್ಪನವರು ರಾಜ್ಯದ ಮುಖ್ಯಮಂತ್ರಿ, ರಾಜ್ಯದ ಅಧ್ಯಕ್ಷ ಆಗಿರೋ, ಆದರೆ ಶಿಕಾರಿಪುರಕ್ಕೆ ಯಾರು ಅಧ್ಯಕ್ಷ ಆಗಬೇಕು ಅನ್ನೋದು ಅಲ್ಲಿನ ಸಂಘಟನೆ ತೀರ್ಮಾನ ಮಾಡ್ತಿದೆ, ಯಡಿಯೂರಪ್ಪನವ್ರು ತೀರ್ಮಾನ ಮಾಡ್ತಿಲ್ಲ. ಇದು ನಮ್ಮ ಪಾರ್ಟಿಲಿ ಇರ್ತಕ್ಕಂಥ ಒಂದು ಸಿಸ್ಟಮ್. ಅದೇ ಬೇರೆ ಬೇರೆ ರೀತಿ ವ್ಯಾಖ್ಯಾನಗಳು ಪ್ರಾರಂಭ ಆದಾಗ ಈ ರೀತಿ ಗೊಂದಲಗಳು ಬರ್ತವೆ. ಆ ಥರದ ಸಂಘಟನೆ ವಿಷಯದಲ್ಲಿ ಯಾವುದೇ ರೀತಿ ನಮ್ಮಲ್ಲಿ ಗೊಂದಲನಿಲ್ಲ. ಒಂದೇ voice, one voice B J P.
Video
ಹಾಂ ಸರ್, ಹೇಳಿ. ಇವತ್ತು ವಿಜಯಪುರ ಜಿಲ್ಲೆಯ ಭಾರತೀಯ ಜನತಾ ಪಕ್ಷದ ಜಿಲ್ಲೆ ಅಧ್ಯಕ್ಷರಾದಂಥ ಆರ್ ಎಸ್ ಪಾಟೀಲ್ ಕುಚ್ಬಾಳ್ ಅವರು ಒಳ್ಳೆಯ ರೀತಿಯಿಂದ ನಿರ್ವಹಿಸಿದರು ಚುನಾವಣೆ. ಅದು ಈಗ ಸದ್ಯ ಚುನಾವಣೆ ಪ್ರಕ್ರಿಯೆ ಪ್ರಾರಂಭ ಆಗಿದ್ದರಿಂದ ಇವತ್ತು ನಾನು ಗುರುಲಿಂಗಪ್ಪ ದುಂಡಪ್ಪ ಅಂಗಡಿ ಇವತ್ತು ಅಶ್ವಥ್ ನಾರಾಯಣ ಅವರ ನೇತೃತ್ವದಲ್ಲಿ ಮತ್ತು ಮುನಿಲ್ ಶಂಕರ್ ನೇತೃತ್ವ Shankar Patil ನೇತೃತ್ವದಲ್ಲಿ ಇವತ್ತು ಚುನಾವಣೆ ಪ್ರಕ್ರಿಯೆಯನ್ನು ಮಾಡಿ ನನ್ನನ್ನು ಜಿಲ್ಲಾ ಅಧ್ಯಕ್ಷರನ್ನಾಗಿ ಘೋಷಣೆ ಮಾಡಿದ.
Shankar Patil.
ಈ ಘೋಷಣೆಗೆ ಪದಾಧಿಕಾರಿಗಳಿರ್ಬೋದು, ಕಾರ್ಯಕರ್ತರು, ಎಲ್ಲ ಜಿಲ್ಲಾ ನಾಯಕರು, ರಾಜ್ಯ ನಾಯಕರು, ಅವರಿಗೆ ನಿಮ್ಮ ಮೂಲಕ ಮೊದಲು ನಾನು ಅಭಿನಂದನೆ ಹೇಳ್ತೇನೆ. ತಮ್ಮ ಎಲ್ಲ ಪತ್ರಿಕಾ ಮಾಧ್ಯಮದವರು ಕೂಡ ವಿಶೇಷವಾಗಿ ನಾನು ಅಭಿನಂದನೆ ಹೇಳ ಹೇಳಕ್ಕೆ ಇಚ್ಛೆಪಡ್ತೇನೆ. ಇವತ್ತು ನನಗೆ ಕೊಟ್ಟಂಥ ಜವಾಬ್ದಾರಿಯನ್ನು ಯಾವ ರೀತಿ ಆರ್ ಎಸ್ ಪಾಟೀಲ್ ಕುಚ್ಬಾಳ್ ಅವರ ಮಾರ್ಗದರ್ಶನದಲ್ಲಿ ಬಿಜಾಪುರ ಜಿಲ್ಲೆಯ ಎಲ್ಲ ಹಿರಿಯರ ಶಾಸಕರ, ಮಾಜಿ ಶಾಸಕರ ನೇತೃತ್ವದಲ್ಲಿ ಅವರ ಮಾರ್ಗದರ್ಶನ ತೆಗೆದುಕೊಂಡು ನಾನು ಕಾಂಟ್ರವರ್ಸಿ ಆಗದ ರೀತಿಯಲ್ಲಿ ಮುಂದಿನ ದಿನಮಾನ ಮೂರು ವರ್ಷದಲ್ಲಿ ಬರ್ತಕ್ಕಂಥ ಈ ಜಿಲ್ಲಾ ಪಂಚಾಯತ್, ತಾಲೂಕು ಪಂಚಾಯತ್ ಚುನಾವಣೆಯಲ್ಲಿ ಸಕ್ರಿಯವಾಗಿ ಕೆಲಸ ಮಾಡಿ ಹೆಚ್ಚು ಭಾರತೀಯ ಜನತಾ ಪಕ್ಷ ಗೆಲ್ಲಲಿಕ್ಕೆ ಪ್ರಯತ್ನ ಮಾಡ್ತೀನಿ. ಅದ್ರ ಜೊತೆಗೆ ಬರ್ತಕ್ಕಂಥ ಶಾಸ ಎಮ್ ಎಲ್ ಎ ಎಲೆಕ್ಷನ್ ಕೂಡ ಒಳ್ಳೆಯ ರೀತಿ ಕೆಲಸ ಮಾಡಿ ಬಿಜಾಪುರದಲ್ಲಿ ಎಂಟಕ್ಕೂ ಎಂಟು ಮತಕ್ಷೇತ್ರದಲ್ಲಿ ಸಕ್ರಿಯ ಕೆಲಸಗಾರನಾಗಿ ಎಲ್ಲರ ನಾಯಕರ ನೇತೃತ್ವದಲ್ಲಿ ಕೆಲಸ ಮಾಡಿ ಯಶಸ್ವಿ ಮಾಡಲಿಕ್ಕೆ ನಾನು ಪ್ರಯತ್ನ ಮಾಡ್ತೀನಿ.
ವಿಜಯಪುರ ಜಿಲ್ಲೆ ಬಿಜೆಪಿ ಮನೆಯೊಂದು ನಾಲ್ಕು ಬಾಗಿಲು ಎಂಟು ಬಾಗಿಲು ರೀತಿ ಇದೆ. ಇದನ್ನು ಯಾವ ರೀತಿ ಸರಿದೂಗಿಸಕ್ಕೆ ಏನೋ ಪ್ಲಾನ್ ಮಾಡಿದ್ರೆ ಅಥವಾ ನೀವೀಗ ಯತ್ನಾಳ್ ಅವರು ಕೂಡ ನೀವು ನಿನ್ನೆ ಕೇಳಿದ್ರೆ ಅಂಗಡಿಯವ್ರು ಯಾರೇ ಅನ್ನೋದೇ ಗೊತ್ತಿಲ್ಲ ನಮಗೆ ಅಂತ, ನೀವೇನಾದ್ರು ಸಂಪರ್ಕ ಮಾಡಿ
ಈಗ ನನಗನ್ನಿಸ್ತದ, ನಾನು ನಾನು ಅವರು ಕೆಲ ನಾನು ಭಾಳ ಸಣ್ಣವ, ಇನ್ನು ಸಾದಾ ಮನುಷ್ಯ. ಕೆಲವೊಂದು ದೊಡ್ಡ ವ್ಯಕ್ತಿಗಳಿಗೆ ಸಣ್ಣ ವ್ಯಕ್ತಿಗಳ ಪರಿಚಯ ಇರೋದಿಲ್ಲ. ಅವ್ರ ಪರಿಚಯ ನನಗೆ ಭಾಳ ಇದೆ. ಅವ್ರ ಬಗ್ಗೆ ಪರಿಪೂರ್ಣವಾದ ಶಾಸಕರು, ಬಿಜಾಪುರ ಶಾಸಕರು, ಕೇಂದ್ರ ಸಚಿವರು, ಅವ್ರ ಬಗ್ಗೆ ಅಪಾರವಾದ ಪರಿಚಯ ಇದೆ. ಅವ್ರ ಬಗ್ಗೆ ನನಗೆ ಅಪಾರವಾದ ವಿಶ್ವಾಸನೂ ಇದೆ.
ನೀವು ಹೋಗಿ ಭೇಟಿಯಾಗಿ ಏನಾದರೂ ವಿಶ್ವಾಸ
ಇನ್ನು ಚುನಾವಣೆ ಪ್ರಕ್ರಿಯೆ ಆಗೈತಿ, ನಾನು ಅವ್ರಿಗೆ ಭೇಟಿ ಆಗ್ತಕ್ಕಂಥ ಪ್ರಯತ್ನವನ್ನು ಮಾಡ್ತೀನಿ. ಒಟ್ಟಾಗಿ ಎಲ್ಲರನ್ನೂ ನಾನು ಮನಸ್ಸು ಗೆದ್ದು ಕೆಲಸ ಮಾಡ್ತಕ್ಕಂಥ ಪ್ರಾಮಾಣಿಕ ಪ್ರಯತ್ನ ಮಾಡ್ತೀನಿ.
ಬಿಜೆಪಿ ಒಂದೇ ಬಾಗ್ಲ ಮಾಡ್ತೀವಿ,
ಒಂದೇ ಬಾಗಿಲು ಮಾಡ್ಲಿಕ್ಕೆ ನಾನು ಸಾಕಷ್ಟು ನಮ್ಮ ಹಿರಿಯರು ಅದಾರ, ಆ ಹಿರಿಯರ ಕೆಲಸವನ್ನು ಮಾಡ್ತೀನಿ. ನನ್ನ ಕೆಲಸ ಸಣ್ಣ ನನ್ನ ಕೆಲಸ ನಾನು ಮಾಡ್ತೀನಿ.
Thank you.
ಇವತ್ತು ಅಧಿಕೃತ ಘೋಷಣೆಗೊಂಡಿರ್ತಕ್ಕಂಥ ನಮ್ಮ ಪಕ್ಷದ ಜಿಲ್ಲಾಧ್ಯಕ್ಷ ಆಗಿರ್ತಕ್ಕಂಥ ಗುರ್ಲಿಂಗಪ್ಪಣ್ಣ ಅಂಗಡಿಯವರು ನನಗೆ ಹಿಂದೆ ಮುದ್ದೇಬಿಹಾಳ ಮಂಡಲದ ಅಧ್ಯಕ್ಷರಾಗಿ, ಎರಡು ಬಾರಿ ಜಿಲ್ಲೆಯ ಪ್ರಧಾನ ಕಾರ್ಯದರ್ಶಿಗಳಾಗಿ ಮತ್ತು ಐದು ವರ್ಷ ಜಿಲ್ಲೆಯ ಅಧ್ಯಕ್ಷನಾಗಿ, ಹಿಂದೆ ನಳಿನ್ ಕುಮಾರ್ ಕಟೀಲ್ಜಿ ಅವರು ರಾಜ್ಯಾಧ್ಯಕ್ಷ ಆದಂಥ ಸಂದರ್ಭದಲ್ಲಿ ಅವತ್ತು ನನಗೆ ಜಿಲ್ಲಾಧ್ಯಕ್ಷ ಆಗಿ ಕೆಲಸ ಮಾಡ್ತಕ್ಕಂಥ ಒಂದು ಅವಕಾಶವನ್ನ ಕೊಟ್ಟರು. ನಂತರ ಇವತ್ತಿನ ರಾಜ್ಯದ ಅಧ್ಯಕ್ಷ ಆಗಿರ್ತಕ್ಕಂಥ ಬಿ ವೈ ವಿಜೇಂದ್ರಣ್ಣ ಅವರು ನನ್ನನ್ನು ಮತ್ತೆ ಒಂದು ವರ್ಷ ಕೆಲಸ ಮಾಡ್ತಕ್ಕಂಥ ಅವಕಾಶವನ್ನ ನನ್ನ ಮೇಲೆ ವಿಶ್ವಾಸ ಬಿಟ್ಟು ಇಟ್ಟು ಕೊಟ್ಟರು. ಇದಕ್ಕೆ ಪ್ರಮುಖವಾಗಿ ನಮ್ಮ ಹಿಂದಿನ ರಾಜ್ಯದ ಅಧ್ಯಕ್ಷರು ಮತ್ತು ಇವತ್ತಿನ ರಾಜ್ಯದ ಅಧ್ಯಕ್ಷರು ಮತ್ತು ಹಿಂದಿನ ನಮ್ಮ ರಾಜ್ಯದ ಪ್ರಧಾನ ಕಾರ್ಯದರ್ಶಿಗಳು, ಆ ಸಂದರ್ಭದಲ್ಲಿ ಅಶ್ವಥ್ ನಾರಾಯಣಜಿ ಅವರು ಇದ್ರು, ಇವತ್ತಿನ ನಮ್ಮ ಪ್ರಧಾನ ಕಾರ್ಯದರ್ಶಿಗಳು ರಾಜ್ಯದ್ದು. ಮತ್ತು ಎಲ್ಲದಕ್ಕಿಂತ ಮಿಗಿಲಾಗಿ ನಮ್ಮ ಜಿಲ್ಲೆಯ ನಮ್ಮ ಎಲ್ಲ ನಮ್ಮ ಪಕ್ಷದ ನಾಯಕರು, ನಮ್ಮ ಸಂಸದರಾಗಿರ್ತಕ್ಕಂಥ ರಮೇಶ್ ಜಿಗಜಿಣಗಿ ಸಾಹೇಬ್ರವರು, ನಮ್ಮ ನಗರದ ಶಾಸಕರಾಗಿರ್ತಕ್ಕಂಥ ಬಸನಗೌಡ ಪಾಟೀಲ್ ಯತ್ನಾಳ್ ಸಾಹೇಬ್ರವರು, ಮಾಜಿ ಸಚಿವರಾಗಿರ್ತಕ್ಕಂಥ ಅಪ್ಪು ಅಣ್ಣ ಪಟ್ಟಣ ಶೆಟ್ಟಿ ಅವರು, ನಮ್ಮ ಇನ್ನೋರ್ವ ನಮ್ಮ ನಾಯಕರು ಮಾಜಿ ಸಚಿವರಾಗಿರ್ತಕ್ಕಂಥ ಎಸ್ ಕೆ ಬೆಳ್ಳುಬ್ಬಿ ಸಾಹೇಬ್ರವರು, ನಮ್ಮ ಮಾಜಿ ಶಾಸಕರಾಗಿರ್ತಕ್ಕಂಥ ಭೂತೂರ್ ಸಾಹೇಬರು, ಸೋಮನಗೌಡರು, ಎ ಎಸ್ ಪಾಟೀಲ್ ನರಳ್ಳಿ ಅವರು, ನಮ್ಮ ಪಕ್ಷದ ಎಲ್ಲ ಗೌರವಾನ್ವಿತ ಮುಖಂಡರು, ಎಲ್ಲ ಪದಾಧಿಕಾರಿಗಳು ಮತ್ತು ವಿಶೇಷವಾಗಿ ನಮ್ಮ ಎಲ್ಲ ನಮ್ಮ ಜಿಲ್ಲೆಯ ಪಕ್ಷದ ಕಾರ್ಯಕರ್ತರು ನನಗೆ ಸಾಕಷ್ಟು ಕೆಲಸ ಮಾಡಲಿಕ್ಕೆ ಸಹಕಾರವನ್ನು ಕೊಟ್ಟಿದ್ದಾರೆ ಮತ್ತು ಶಕ್ತಿಯನ್ನು ಕೊಟ್ಟಿದ್ದಾರೆ. ಅವರ ಒಂದು ಸಹಕಾರ, ಅವರ ಒಂದು ಸತತವಾದ ಪ್ರಯತ್ನ, ಪರಿಶ್ರಮದಿಂದ ಇವತ್ತು ಜಿಲ್ಲೆಯೊಳಗೆ ಅನೇಕ ಚುನಾವಣೆಗಳನ್ನ ಮತ್ತು ಅನೇಕ ಸಂಘಟನೆಯನ್ನ ಬಲಗೊಳಿಸುವಂತ ನಿಟ್ಟಿನೊಳಗೆ ನಾವು ಕೆಲಸವನ್ನ ಮಾಡಿದ್ವಿ. ಎಲ್ಲರೂ ಕೂಡ ನಮ್ಗೆ ಸಹಕಾರ ಕೊಟ್ಟಿದ್ದಾರೆ. ಎಲ್ಲರನ್ನ ವಿಶ್ವಾಸಕ್ಕೆ ಪಡಿತಕ್ಕಂಥ ಕೆಲಸ ಕೂಡ ನಾವು ಮಾಡಿದ್ವಿ. ಇವತ್ತು ಅದೇ ರೀತಿ ಒಳಗ ನಮ್ಮ ಇವತ್ತೇನ ಘೋಷಣೆ ಆಗಿರ್ತಕ್ಕಂಥ ಗುರ್ಲಿಂಗಪ್ಪಣ್ಣ ಅಂಗಡಿಯವರು ಅವರ ನೇತೃತ್ವದಲ್ಲಿ ಕೂಡ ನಮ್ಮ ಪಕ್ಷ ಸದೃಢವಾಗಿ ಬೆಳೀಲಿ. ಇವತ್ತು ರಾಜ್ಯದಲ್ಲಿ ಇವತ್ತು ಜನರಿಗೆ ತಿರಸ್ಕಾರಗೊಂಡಿರ್ತಕ್ಕಂಥ ಸರ್ಕಾರ, ಎಲ್ಲ ಹಂತದಲ್ಲಿ ವೈಫಲ್ಯನ ಕಂಡಿರ್ತಕ್ಕಂಥ ಸರ್ಕಾರ ನಮ್ಮ ಕಣ್ಣು ಮುಂದೆ ಅತ್ಯಂತ ಕೆಟ್ಟ ಸರ್ಕಾರ ಇವತ್ತು ರಾಜ್ಯದಲ್ಲಿ ಅದ. ಈ ನಿಟ್ಟಿನೊಳಗ ಈ ಇವತ್ತಿನ ಈ ಸರ್ಕಾರ ತೆಗೆಯುವಂತ ನಿಟ್ಟಿನೊಳಗ ನಾವು ಸಂಘಟನೆಯನ್ನ ಮಜಬೂತಗೊಳಿಸ್ಬೇಕಾಗ್ಯದ, ಬಲಿಷ್ಠಗೊಳಿಸ್ಬೇಕಾಗ್ಯದ. ಆ ನಿಟ್ಟಿನೊಳಗೆ ಅವರು ಕೆಲಸ ಮಾಡ್ತಾರ ಅನ್ನುವಂಥ ಒಂದು ವಿಶ್ವಾಸ ನಮ್ಮ ಎಲ್ಲ ಪಕ್ಷದ ನಾಯಕರಿಗೂ ನಮ್ಮೆಲ್ಲ ಕಾರ್ಯಕರ್ತರು. ಹೀಗಾಗಿ ನಾವೆಲ್ಲರೂ ಅವರಿಗೆ ಸಹಕಾರವನ್ನು ಕೊಟ್ಟು ಮತ್ತೆ ಅವರ ನೇತೃತ್ವದಲ್ಲಿ ಪಕ್ಷ ಯಶಸ್ವಿಯಾಗಿ ನಡೀಲಿ ಅಂತ ಹೇಳಿ ನಾನು ಶುಭಾಶಯನ ಶುಭ ಹಾರೈಸ್ತೇನೆ ಮತ್ತು ಅವರಿಗೆ ಅಭಿನಂದನೆಗಳನ್ನ.